ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಸಂಜೆ ಆಗಿದೆ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂಗಡಿಯಲ್ಲಿ ಕೆಲಸ ಎಲ್ಲ ಮುಗಿಸಿ ಈಗ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಿ ಕೂತ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಇದೇ ಅಲ್ವಾ ಜೀವನ? ಎಷ್ಟೆಲ್ಲ ಕೆಲಸಗಳು ಮಾಡಿದ್ರೂ ಸಮಾಧಾನನೇ ಆಗಲ್ಲ. ಮನೇಲೂ ಎಲ್ಲ ಕೆಲಸ ಮಾಡಬೇಕು. ಅಡುಗೆ ಸ್ಟಾರ್ಟ್ ಮಾಡಬೇಕು ಇವಾಗ. ಸಾಂಬಾರಿದೆ, ರೈಸು, ಮುದ್ದೆ ಏನಾದರೂ ಮಾಡಬೇಕು. ಜೊತೆಗೆ ನನ್ನ ಮಗ ಗೋಬಿ ಮಾಡಿ ಅಮ್ಮ ಅಂತ ಇದ್ದಾನೆ, ಅದೊಂದು ಮಾಡಬೇಕು. ನೋಡಿ, ಬಟ್ಟೆಗಳು ವಾಶ್ ಮಾಡಿ ಹಾಕಿದ್ದೀನಿ, ಮಡಿಸ್ಬೇಕು. ಇದೇ ಕೆಲಸ. ಅದನ್ನು ಯಾರೂ ಮಾಡೋರಿಲ್ಲ, ಎಲ್ಲ ಕೆಲಸನೂ ಮಾಡಬೇಕು ಮನೆಯಲ್ಲಿ. ಶಾಪಲ್ಲಿ ಇವತ್ತು ಒಂದು ಐದು ಬ್ಲೌಸು ಸ್ಟಿಚ್ ಮಾಡಿದೆ ಮದುವೆಯವ್ರದ್ದು. ಡೈಲಿ ಐದೈದು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಮಾತ್ರ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ. ಇನ್ನು 5-6 ಡೇಸಲ್ಲಿ ಒಂದು 20 to 25 blouses stitch ಮಾಡಬೇಕು, ಅಷ್ಟಿದೆ. ತಂದು ಕೊಡ್ತಾನೆ ಇದ್ದಾರೆ ಪದೇ ಪದೇ, ಮತ್ತೆ ಮತ್ತೆ ಮಾಡ್ತಾಯಿದ್ದೀನಿ. ಹೀಗಿದೆ ನಮ್ಮದು ಲೈಫ್ ಸ್ಟೈಲು. ಮಾಡ್ತಾಯಿದ್ದೀನಿ ಕೆಲಸ. ಮತ್ತು ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಎಲ್ಲರೂ ಸೌಜನ್ಯ ಬಗ್ಗೆ ಮಾತಾಡ್ತಾನೆ ಇದ್ದಾರೆ, ಸೌಜನ್ಯ ಕೇಸ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಮತ್ತು ಯಾರು ಯಾವ ವಿಚಾರಕ್ಕೆ ಹೋದ್ರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಮೇಲೇ ಬರ್ತಾಯಿದೆ. ಬೇಲಿನೇ ಎದ್ದು ಹೊಲ ಮೇಯ್ದಿರೋ ಥರ ಆಗ್ತಾಯಿದೆ. ಈಗ ಮತ್ತೆ ಅದು ಪಿರಿಯಾಪಟ್ಟಣದ ಹತ್ರ ಬೆಟ್ಟದಪುರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸು ನೋಡಿ ಹೇಗಾಗಿದೆ. ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ನ್ಯೂಸಲ್ಲಿ ಎಲ್ಲ ಕಡೆ ಬರೀ ಅದೇ ಓಡ್ತಾಯಿದೆ. ಯಾವುದೋ ಒಂದು ಕೇಸು ಮುಚ್ಚಾಕೋಕ್ಕೋಸ್ಕರ ಏನೇನೆಲ್ಲ ಮಾಡಿ ಏನು ಪಾಪ ಅಮಾಯಕನ ಬಲಿ ಮಾಡಿಬಿಟ್ಟಿದ್ದಾರೆ. 2 ವರ್ಷ ಒಬ್ಬ ನಿರಪರಾಧಿ 2 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ತುಂಬ ಹೊಡೆದು ಕಷ್ಟ ಕೊಟ್ಟಿದ್ದಾರಂತೆ ಅಯ್ಯಪ್ಪಂಗೆ. ಅವನ ಲೈಫು ಸ್ಪಾಯ್ಲ್ ಆಗೋಯ್ತು. ಅವ್ನಿಗೆ ಎರಡು ಮಕ್ಕಳಿದೆಯಂತೆ ನೋಡಿ, ಎರಡು ಮಕ್ಕಳಲ್ಲೇ ಜೀವನನೂ ಮರ್ಯಾದೆ ಹೋಯ್ತು ಪಾಪ. ಈಗ ಎಲ್ಲಿ ಹೋದ್ರೂ, ಈಗ ನಾನೂ ನನ್ನ ಪರ್ಸ್ನಲ್ದು ಒಂದಷ್ಟು ಸಮಸ್ಯೆಗಳಿದ್ದು ನಾನು ಸ್ವಲ್ಪ ಸ್ಟೇಷನ್ಗೆಲ್ಲ ಹೋಗಿದ್ದೆ. ನನ್ನ ಮನೆ ಕೆಲಸ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನಮಗೂ ತುಂಬ ಲೇಬರ್ ಕಾಂಟ್ರಾಕ್ಟ್ದು ಪ್ರಾಬ್ಲಮ್ ಆಗಿತ್ತು. ಆಗಲೂ ಅಷ್ಟೇ, ಆ ಲೇಬರ್ ಕಾಂಟ್ರಾಕ್ಟ್ ಊರವರು ಅಲ್ಲಿ ಪೊಲೀಸು ಇದ್ದರು ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮನೆ ಬಂದು ಸೌತ್ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಮೈಸೂರಲ್ಲಿ. ಅಲ್ಲಿ ಹೋದಾಗ ನಮಗೂ ಸ್ವಲ್ಪ ಇದೇ ಪ್ರಾಬ್ಲಮ್ ಆಯಿತು. ಪರಿಚಯದವರು ಇದ್ದಾರೆ ಅಂತ ಅಂದ ತಕ್ಷಣ ಇವರು ನ್ಯಾಯದ ಪರ ನಿಲ್ಲೋದೇ ಇಲ್ಲ. ನಮಗೆ ತುಂಬ ಪ್ರಾಬ್ಲಮ್ ಆಯಿತು. ತುಂಬ ದೊಡ್ಡದು ಪ್ರಾಬ್ಲಮ್ ಮಾಡ್ದ. ತುಂಬ ಮೆಂಟಲಿ ನಮಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮೇ ಆಗೋಯ್ತು. ಅದು ಅಲ್ಲದೆ ಕರೋನಾ ಟೈಮಲ್ಲಿ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ನಮಗೆ ಒಂದು 6-7 ಲ್ಯಾಕ್ ಅಷ್ಟೇ ನಮಗೆ ಪ್ರಾಬ್ಲಮ್ ಮಾಡಿಬಿಟ್ಟ ಒಬ್ಬ ಲೇಬರ್ ಕಾಂಟ್ರಾಕ್ಟು. ಅವನ ಊರವರೇ ಅಲ್ಲಿ SI ಆಗಿದ್ದ ಇದ್ದಾರೆ ಅಂತ ಒಂದು ಇದರಲ್ಲಿ ಅವನು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ನಮಗೆ ನ್ಯಾಯನೇ ಒದಗಿಸ್ಕೊಡ್ಲಿಲ್ಲ. ಅವನ ಪರವಾಗಿಯೇ ಮಾಡಿ ನಮಗೆ ತುಂಬ ಟಾರ್ಚರ್ ಮಾಡಿದ್ರು. ನಾವು ಹಂಗೂ ನಾನು ಈಗ ನೀವು ಇಲ್ಲಿ ಏನೂ ನಮಗೆ ಪರಿಹಾರ ಮಾಡಿಕೊಟ್ಟಿಲ್ಲ ಅಂದರೆ ನಾನು ಕೋರ್ಟಲ್ಲಿ ನಾನು ಹಾಕೋತೀನಿ ಅಂತಲೇ ಅಲ್ಲಿ ಕೇಸನ್ನ ಕ್ಲೋಸ್ ಮಾಡಿಕೊಂಡು ಬಂದೆ. ಆದರೆ ನೋಡಿ ಹೆಂಗಿದೆ ಅಂತಂದರೆ ಸಮಾಜದಲ್ಲಿ ಯಾಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಈ ಥರ ಮಾಡ್ತಾಯಿದ್ದೀರಾ? ನೀವು ದುಡ್ಡು ಮಾಡಬೇಕು, ನೀವು ಎಲ್ಲರ ಪರವಾಗಿ ನೀವು ಸಮಸ್ಯೆ ಇಲ್ಲದೆ ಇರೋರು ಅಂದರೆ ನ್ಯಾಯದ ಪರವಾಗಿ ನೀವು ನಿಲ್ದೇ ನೀವು ಅನ್ಯಾಯದ ಪರವಾಗಿ ಯಾಕೆ ಮಾಡ್ತೀರಾ ಅನ್ನೋದು ನನಗೊಂದು ಸಮಸ್ಯೆ, ಒಂದು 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 ಮನಸ್ಸಲ್ಲಿ ಕಾಡ್ತಾನೇ ಇದೆ ತುಂಬ ದಿವಸದಿಂದನೂ. ಈಗ ನೋಡಿದ್ರೆ ಫೇಸ್ಬುಕ್ಕಲ್ಲೆಲ್ಲ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ, ತುಂಬ ಬರ್ತಾಯಿದೆ. ಕೊನೆಯಲ್ಲಿ ಹೋಗಿ ನಿಲ್ಲೋದೇ ಪೊಲೀಸ್ ಸ್ಟೇಷನ್, ಪೊಲೀಸ್ ಹತ್ರನೇ ಹೋಗ್ತಾಯಿದೆ. ಯಾವ ಕೇಸ್ಗಳು ಕೆಲವೊಂದು ಕೇಸ್ಗಳನ್ನೆಲ್ಲ ಹಳ್ಳ ಹಿಡಿಸಿ ಎಲ್ಲ ಥರ ಸಮಸ್ಯೆ ಮಾಡಿ ಸ್ಟೇಷನ್ಗೇ ಹೋಗಿ ನಿಲ್ತಾಯಿದೆ ಕೊನೆಯ ಮೂಮೆಂಟಲ್ಲಿ. ನೀವು ಈ ಥರ ಬೇರೆಯವ್ರ ಕೈಗೊಂಬೆಯಾಗಿ ಕೆಲಸ ಮಾಡೋಕ್ಕೆ ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟೇ ಯಾಕೆ ಬೇಕು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಅನ್ಯಾಯದ ಪರ ನೀವು ನಿಲ್ಲದೆ, ನ್ಯಾಯದ ಪರ ನಿಲ್ಲದೆ ನೀವು ಅಂತ ನ್ಯಾಯದ ಪರ ನಿಲ್ಲದೆ ಅನ್ಯಾಯದ ಪರ ನೀವು ನಿಂತು ಯಾಕೆ ಜನಕ್ಕೆ ನೀವು ಮೋಸ ಮಾಡ್ತೀರಾ, ಅನ್ಯಾಯ ಮಾಡ್ತೀರಾ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಯಾಕೆ ನಮ್ಮ ಸಮಾಜದ ವ್ಯವಸ್ಥೆಗಳು ಈಗ ಆಗ್ತಾಯಿದೆ ಅನ್ನೋದು ನನಗೆ ಕಾಡ್ತಾ ಇದೆ ತುಂಬ. ಆ ಸೌಜನ್ಯ ಕೇಸಂತೂ ಪೂರ್ತಿ ಹಳ್ಳ ಹಿಡ್ಸಾಗಿದೆ. ಕೊನೆಗೆ ಬಂದು ನಿಂತಿರೋದೇ ಈಗ ಅದು ಪೊಲೀಸ್ಗಳ ಬುಡಕ್ಕೆ ಬಂದು ನಿಂತಿದೆ. ಯಾರೋ ಒಬ್ಬ ಕಾನ್ಸ್ಟೇಬಲ್ಲು ಹೇಳಿದ್ದಾನೆ, ಯಾರೋ ಸುಹಾಸ್ ಆಸ್ಕ್ ಅನ್ನೋನು ಯಾರೋ ಒಬ್ಬ ಯೂಟ್ಯೂಬಲ್ಲಿ ಮಾತಾಡಿದ್ದಾನೆ. ಅವನ ಹತ್ರ ಆ ಧರ್ಮಸ್ಥಳದ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಾಯಿದ್ದಂಥ ಪೇದೆ ಒಬ್ಬರು ಅವನ ಹತ್ರ ಹೇಳ್ಕೊಂಡಿರೋದು, ನನಗೂ ಒಬ್ಬಳು ಮಗಳಿದ್ದಾಳೆ, ಇವತ್ತು ನನಗೆ ಅದು ಗಿಲ್ಟ್ ಕಾಡ್ತಾ ಇದೆ. ಯಾಕಂದರೆ ಅವತ್ತಿನ ಸಿಚುಯೇಷನಲ್ಲಿ 35 ಲಕ್ಷ ದುಡ್ಡು ಸ್ಟೇಷನಲ್ಲಿ ಬಂದು ಎಲ್ರಿಗೂ 50-50 ಸಾವಿರ ರೂಪಾಯಿ ದುಡ್ಡು ಹಂಚಿದ್ರಂತೆ. ಅದನ್ನು ಪಾಪ ಆ ವ್ಯಕ್ತಿನೂ ತೊಗೊಂಡಿದ್ದಾನೆ, ಇಂಟೆನ್ಷನ್ ಇಟ್ಕೊಂಡು ಇಲ್ಲ, ಆದರೆ ಅಲ್ಲಿ ಅವ್ರಿಗೆಲ್ಲರಿಗೂ ದುಡ್ಡು ಹಂಚಿ ಆಯಪ್ಪನೂ ತೊಗೊಂಡಿದ್ದಾನಂತೆ 50,000 ರೂಪಾಯಿನ. ಅವನು ಇವಾಗ ಆ ಸುಹಾಸ್ ಆಸ್ಕ್ ಅನ್ನೋ ಯಾರೋ ಯೂಟ್ಯೂಬರ್ಗೆ ಎಲ್ಲ ವಿಚಾರ ಮಾಹಿತಿಗಳನ್ನು ಹಂಚ್ಕೊಂಡು ಪ್ರತಿಯೊಂದನ್ನು ಹೇಳಿದ್ದಾನೆ. ಇವತ್ತು ಅವನಿಗೆ ಆ ದುಡ್ಡು ತಗೊಂಡಿರೋದು ಮತ್ತು ಅವತ್ತು ಆಗಿರೋದು ಇದಕ್ಕೆ ಈಗ ನಡೀತಾ ಇರೋ ಸಿಚುಯೇಷನ್ಗೆ ಗಿಲ್ಟು ಕಾಡ್ತಾ ಇದೆ.
ಎಲ್ಲದಕ್ಕೂ ಕಾರಣ ಅಲ್ಲಿ SIO SP ಯಾರೋ ಆಗಿದ್ದ, SI ಆಗಿದ್ದಂಥವ್ರನ್ನೇ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಯಾಕೆ ಈ ಥರ ಮಾಡ್ತಾಯಿದ್ದೀರಾ? ಹೋಗಿ ಒಂದು ಹೆಣ್ಮಕ್ಳಿಗೆ ಕಷ್ಟ ಅಂತ ಅಂದರೆ ನಿಮಗೆ ನಮ್ಮ ಸಮಸ್ಯೆಗಳನ್ನ ನಾವು ಹೋಗಿ ಸ್ಟೇಷನಲ್ಲಿ ಹೇಳ್ಕೊಂಡ್ರೆ ನೀವು ಯಾರದೋ ಒಂದು ಫೋನ್ ಬಂದ ತಕ್ಷಣ, ಯಾರದೋ ಒಂದು ಇನ್ಫ್ಲೂಯೆನ್ಸ್ ಬಂದ ತಕ್ಷಣ ನೀವು ಅದಕ್ಕೆ ಸ್ಪಂದಿಸೋದೇ ಇಲ್ಲ. ನನಗೆ ತುಂಬ ಇದು ಅನುಭವ ಆಗಿದೆ ಕೆಲವೊಂದೆಲ್ಲ. ಮೈಸೂರಲ್ಲಿ ನನಗೆ ಒಂದು ಸಲ ನಜರ್ಬಾದಲ್ಲಿ ಒಂದು ಆ ಥರ ಆಗಿದೆ, ಆ ಥರ ಆಗಿದೆ. ನನ್ನ ಸಮಸ್ಯೆ ಅಂತ ನಾನು ಹೋದಾಗ ಯಾರ ಕಡೆಯಿಂದನೋ ಕಾಲ್ ಬಂತು ಅಂದ ತಕ್ಷಣ ಅದಕ್ಕೆ ನೀವು ನನಗೇನೆ ವಾರ್ನ್ ಮಾಡಿ ಕಳಿಸಿದ್ದಾಯಿತು. ಇನ್ನು ಇಲ್ಲಿ ಸೌತ್ ಪೊಲೀಸ್ ಸ್ಟೇಷನ್ಗೆ ನನ್ನ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಹೋದಾಗಲೂ ನನಗೆ ನ್ಯಾಯನ ದೊರಕಿಸ್ಕೊಡ್ಲಿಲ್ಲ, ನೀವು ಅನ್ಯಾಯದ ಪರನೇ ನಿಂತ್ರಿ ಅಲ್ವಾ? ಯಾಕೆ ಹೀಗೆ ಆಗ್ತಾಯಿದೆ ಅಂತ ನೀವು ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ? ದಯಮಾಡಿ ಸ್ವಲ್ಪ ನೋಡಿ. ನಿಮ್ಮ ಮನೇಲೂ ಹೆಣ್ಮಕ್ಳಿರ್ತಾರೆ, ನೀವು ಸಂಸಾರಸ್ಥರಿರ್ತೀರ. ಸಮಾಜದ ವ್ಯವಸ್ಥೆನ ಸ್ವಲ್ಪ ಬದಲಾವಣೆ ಆಗಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲೂ ಬದಲಾವಣೆ ಆಗಬೇಕು. ಈ ಎಲ್ಲರ ಬಾಯಿಗೆ ಬರೋ ಹಾಗೆ ದಯವಿಟ್ಟು ಇನ್ನೂ ಮಾಡ್ಕೋಬೇಡಿ, ಮಾಡಬೇಡಿ. ಪೊಲೀಸ್, ಕರ್ನಾಟಕ ಪೊಲೀಸ್ ಅಂದರೆ ಒಂದು ಹೆಸರಿದೆ. ದಯಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯಕ್ಕೋಸ್ಕರ ಬಂದವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡಿ ಅಂತ ನಾನು ಮನವಿ ಮಾಡ್ಕೋತೀನಿ. ತುಂಬ ದಿವಸದಿಂದ ಮಾತಾಡಬೇಕು, ಸೌಜನ್ಯ ವಿಚಾರವಾಗಿಯೇ ಮಾತಾಡಬೇಕು ಅಂತ ತುಂಬ ಅನಿಸಿತ್ತು, ಆದರೆ ಆಗಿಲ್ಲ ಮಾತಾಡೋಕ್ಕೆ. ಈಗ ಮೊನ್ನೆ ಈಗ ಬೆಟ್ಟದಪುರ ಪೊಲೀಸ್ ಸ್ಟೇಷನಲ್ಲಿ ಆಗಿರೋಂಥ ಒಂದು ಕೇಸಿಂದ ಅಂತೂ ಪಾಪ ಹಾಡಿ ಜನಾಂಗದ ಆ ವ್ಯಕ್ತಿಗಾಗಿರೋದು ಯಾರಿಗೂ ಆಗಬಾರ್ದು. ಪಾಪ ಅಮಾಯಕನ 2 ವರ್ಷ ಚಿತ್ರಹಿಂಸೆ ಕೊಟ್ಟು ಹೊಡೆದು ಬಡ್ದು ಅವನ ಹತ್ರ ಒಪ್ಸಿದ್ದೀರಲ್ಲ, ತಾನೇ ಕೊಲೆ ಮಾಡಿದ್ದೀಯಾ ಅನ್ನೋ ಥರ ಒಪ್ಕೋ ಅಂತೇಳಿ ಹೊಡೆದು ನೀವು ಅವನಿಗೆ ತುಂಬ ಹರಾಸ್ಮೆಂಟ್ ಮಾಡಿ ಇವತ್ತು ನೋಡಿ ಕರ್ನಾಟಕ ಪೊಲೀಸ್ದು ಹರಾಜಾಗೋಯ್ತು ಮರ್ಯಾದೆ. ಈ ಥರ ಮಾಡಿದ್ರೆ ಎಷ್ಟು ಸರಿ? ಲಾಯರ್ ಸಾಹೇಬ್ರೇ ಮೀಡಿಯಾಗಳ ಮುಂದೆ ಬಂದು ಹೇಳಿದ್ರು ಅಲ್ವಾ, ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ, ನ್ಯಾಯ ಕೇಳಿಕೊಂಡು ಸ್ಟೇಷನ್ ಮೆಟ್ಲು ಹತ್ತಿದ್ರೆ ದಯಮಾಡಿ ನ್ಯಾಯ ಒದಗಿಸ್ಕೊಡಿ. ಯಾರು ಸುಮ್ಮ ಸುಮ್ಮನೆ ಬಂದು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದಿಲ್ಲ. ಹೆಣ್ಮಕ್ಳಾಗಲಿ, ಯಾರು ಗೃಹಿಣಿಯರು ಬಂದು ಸ್ವಲ್ಪ ವಿಮರ್ಶನೆ, ಬಂದವ್ರಿಗೆ ಸ್ವಲ್ಪ ವಿಮರ್ಶನೆ ಮಾಡಿ, ಒಳ್ಳೇದು ಕೆಟ್ಟದ್ದು ನೋಡಿ ಯಾಕೋಸ್ಕರ ಬಂದಿದ್ದಾರೆ ಇಲ್ಲಿಗೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ಕೆಲವೊಂದು ವಿಚಾರಗಳಿಗೆ ಕೊನೆಯ ಆಪ್ಷನ್ ಇರೋದೇ ಪೊಲೀಸ್ ಸ್ಟೇಷನ್ನು. ಕೆಲವೊಂದು ಹೆಣ್ಮಕ್ಳಿಗೆ, ಎಲ್ಲರಿಗೂ, ಕೆಲವೊಬ್ರಿಗೆಲ್ಲ ದಯಮಾಡಿ ಕೂಲಂಕುಷವಾಗಿ ನೋಡಿ ಮಾಡಿ ಮಾಡಿಕೊಡಿ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.